Hi, welcome welcome back. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇವಾಗ ಆಲ್ಮೋಸ್ಟ್ ಎಲ್ಲ ನೋಡಿದ್ರೆ ಒಂದು ನಾಲ್ಕೈದು Temple ಮುಗಿಸ್ಕೊಂಡು ಮುಗಿಸ್ಕೊಂಡು ನಾವಿವಾಗ ಹೊರಟಿರೋದೇ Sowthadak mahaganapati ಟೆಂಪಲ್ಗೆ. ನೋಡ್ತಿರ್ಬೋದು ನೋಡಿ ಯಾವ ರೀತಿ ಇದೆ ಅಂತ. ನಾವು ಬಂದಿದ್ದೀವಿ ಆಲ್ರೆಡಿ ಟೆಂಪಲ್ಗೆ. ಇದೇ ನಾನಂತೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೆ ಈ ಟೆಂಪಲ್ಗೆ. ನೋಡ್ತಿರ್ಬೋದು ಎಲ್ಲ ಈ ದೇವಸ್ಥಾನ ಮುಂದೆ ಅರಳಿ ಮರ ಮುಂದೆ ಚಪ್ಪಲಿ ಬಿಟ್ಟಿದ್ದಾರೆ. ದಯವಿಟ್ಟು ಇಲ್ಲಿ ಬಿಡೋಕೆ ಹೋಗ್ಬಿಡಿ ಚಪ್ಪಲಿನ, ಯಾಕೆಂದರೆ ಅದು ಕೂಡ ನೋಡಿ ಅಲ್ಲಿ ಗಣಪತಿ ಇದೆ, ಗಣಪತಿ ಮುಂದೆ ಚಪ್ಪಲಿ, ಶಿವನ ಲಿಂಗ ಇದೆ, ಚಪ್ಪಲಿ ಎಲ್ಲ ಇಲ್ಲೆಲ್ಲ ಬಿಡೋಕೆ ಹೋಗ್ಬಿಡಿ. ಸೊ ಸ್ವಲ್ಪ ದೂರನೇ ಬಿಟ್ಬಿಟ್ಟು ಬಂದರೆ ಇನ್ನೂ ತುಂಬ ಅನುಕೂಲ. ಸೊ ಬನ್ನಿ, ಎಂಟ್ರಿ ಎಂಟ್ರಿ ಆಗ್ತಿದೆ ನನಗೆ. ಮುಂದೆನೇ ಹಾಕಿದ್ದಾರೆ Sowthadak mahaganapati ಅಂತ. ಇದು ಏನಪ್ಪ ಅಂದರೆ ಇದಕ್ಕೆ ಮೇಲ್ ಛಾವಣಿ ಛಾವಣಿ ಇಲ್ಲ, ಇದಕ್ಕೆ ಯಾವುದೇ ಥರದ ಗೋಪುರ ಆಗಲಿ ಏನು ಕೂಡ ಇಲ್ಲ. ನೋಡ್ತಿರ್ಬೋದು ಓಪನ್ ಪ್ಲೇಸಲ್ಲಿ ಓಪನ್ ಪ್ಲೇಸಲ್ಲಿದೆ. ಇದಕ್ಕೆ ಮೇಲ್ಛಾವಣಿ ಇಲ್ಲ, ಮತ್ತು ಕಂಬಗಳಿಲ್ಲ, ಹಾಗೇನೆ ಗೋಪುರ ಏನೇ ಏನೂ ಇಲ್ಲ. ಸೊ ಇದು ನೋಡಿ ಹೂವಿನ ಅಲಂಕಾರ ಆಲ್ರೆಡಿ ಮಾಡಿದ್ದಾರೆ. ಸೊ ನೈಟು ಇಲ್ಲಿ ಏನೋ ಮಹಾಪೂಜೆ ಇರ್ಬೋದೇನೋ ಗೊತ್ತಿಲ್ಲ. ಪೂಜೆ ನೋಡಿ ಯಾವ ರೀತಿ ಇದೆ ಅಂತ ಎಲ್ಲ ಡಿ ಅಲಂಕಾರಗಳು, ಹೂವಿನ ಅಲಂಕಾರ ಸಖತ್ತಾಗಿದೆ. ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ತರ್ಸ್ಕೊ ತೋರಿಸ್ಕೊಡ್ತೀನಿ Temple ಯಾವ ರೀತಿ ಇರುತ್ತೆ. ತುಂಬ ಜನ ದರ್ಶನ ಮಾಡಿರೋ ಅನ್ಕೋತೀನಿ, ಕೆಲವರು ಮಾಡಿರ್ತೀರ, ಕೆಲವರು ಮಾಡಿರಲ್ಲ. ಸೊ ಅವ್ರಿಗೋಸ್ಕರ ಯಾರ್ಯಾರು ಈ Sowthadak mahaganapati ನೋಡಿಲ್ಲ ಅವರು ನೋಡ್ಕೊಳ್ಳಿ. ತುಂಬ ಹತ್ರದಿಂದ ಝೂಮಾಗಿ ತೋರಿಸ್ತೀನಿ. ಸೊ ಇಲ್ಲಿ ಇಲ್ಲಿ ಫ್ರೀನೆಸ್ ಇದೆ, ವಿಡಿಯೋ ಮಾಡ್ಬೋದು ಸದ್ಯಕ್ಕೆಂತೂ, ಅದೊಂದು ತುಂಬ ಅನುಕೂಲ. ವಿಡಿಯೋ ಮಾಡ್ತಿದ್ದೀನಿ. ನನಗಂತೂ ನೋಡಿ ತುಂಬ ಖುಷಿಯಾಗಿ ನೋಡ್ತಿರ್ಬೋದು. ಮೇಲ್ಗಡೆ ನೋಡಿ ಆ ಹೂವಿನ ಅಲಂಕಾರ ಅದನ್ನೇ ತುಂಬ ಆಕ ಆಕರ್ಷಣೀಯವಾಗಿದೆ ಇಲ್ಲಿ. ಮತ್ತು ಇನ್ನೊಂದೇನಪ್ಪ ವಿಶೇಷ ಅಂದರೆ ಇಲ್ಲಿ ಗಂಟೆ ಗಂಟೆ ಗಣಪತಿ. ಸೊ ಯಾರೇ ಕೂಡ ಹರಕೆ ಕಟ್ಕೊಳ್ಳೋದ್ರು ಕೂಡ ಇಲ್ಲಿ ಜಾಸ್ತಿ ಕಟ್ಕೊಳ್ಳೋದು ಹರಕೆನ ಗಂಟೆ. ಏನ ಹರಕೆ ಅದು ಈಡೇರ್ತಂದರೆ ನಾವು ಕಟ್ಟ ನಾವು ಹರಕೆ ಈಡೇ ಹರಕೆ ಕಟ್ಕೊಂಡು ಈಡೇರ್ತಂದ್ರೆ ಇಷ್ಟ ಆಯಿತು ಅಂದರೆ, ಸೊ ನೆಕ್ಸ್ಟ್ ಇಲ್ಲಿ ವಿಸಿಟ್ ಬಂದಾಗ ಆ ಗಂಟೆ ಕಟ್ಬಿಟ್ಟು ಹರಕೆ ತೀರಿಸ್ಬೋದಂತೆ. ಸೊ ನೀವು ನೆಕ್ಸ್ಟ್ ಬಂದಾಗ ಇಲ್ಲಿ ಹರಕೆ ಹೊತ್ತು ತಗೊಳ್ಳಿ. ನಾವು ಹಾಗಾದ್ಮೇಲೆ ಅದಾದಮೇಲೆ ಇಲ್ಲೇ ಪ್ರಸಾದ ಕೊಡ್ತಿರೋ ಟೈಮ್ ಕರೆಕ್ಟಾಗಿ ಎರಡೂವರೆ ಆಗಿತ್ತು. ಸೊ ಪ್ರಸಾದ ಇಸ್ಕೊಂಡು ಇಲ್ಲೊಂದು ಲೈನ್ ಹಾಕಿ ನೋಡಿ, ಭಗವಂತ ಯಾರ ಹೊಲದಲ್ಲಿ ನಾನು ತಿನ್ನುವ ಅನ್ನ ಬರುತ್ತದೋ. ಈ ಲೈನ್ ತುಂಬ ಇಷ್ಟ ಆಯಿತು. Thank you so much.